ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ ಹಾಗೂ ಸುಸ್ವಾಗತ. ನಿನ್ನೆ ಕೊತ್ತೂರು ಮಂಜುನಾಥ್ ಅವರು ಆಪರೇಷನ್ ಸಿಂಧೂರವನ್ನು ನಡೆದೇ ಇಲ್ಲ, ಬೂಟಾಟಿಕೆ ಇದು ಅಂತ ಹೇಳಿ ಒಂದು 4 ವಿಮಾನವನ್ನು ಹಾರಿಸಿದ ರೀತಿ ಕೈ ಬಿಟ್ಬಿಟ್ಟಿದ್ದಾರೆ, ಏನೂ ಪಾಕಿಸ್ತಾನದ ಮೇಲೆ ದಾಳಿ ಮಾಡೇ ಇಲ್ಲ ಅಂತ ಹೇಳಿದ್ದು ಎಲ್ಲರಿಗೂ ಗೊತ್ತಿದೆ. ಇಂತಹ ನಾಯಕರಿಗೆ ಕೇವಲ ರಾಜ್ಯದಲ್ಲಿ ದೂರು ದಾಖಲಾಗಿ ಅಷ್ಟಕ್ಕೆ ಮುಗಿದ್ರೆ ಸಾಲೋದಿಲ್ಲ. ಇವರಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ನಾಯಕರುಗಳು ಇವ್ರ ವಿರುದ್ಧ ಕೇಸ್ ಹಾಕಿ, BJP ನಾಯಕರ ಕೇಸ್ ಹಾಕಿ, ಇವ್ರ ವಿರುದ್ಧ ED CBI ಅಂತ ತನಿಖೆ ನಡೆಸಿ ಇವ್ರ ಹಿಂದೆ ಯಾರ್ಯಾರಿದ್ದಾರೆ ಅನ್ನುವಂಥ ಒಂದು ರೀತಿ ದೇಶದ್ರೋಹಿ ಪಟ್ಟವನ್ನು ಕಟ್ಟಬೇಕು ಅಂತ ನನ್ನ ಅನಿಸಿಕೆಯಾಗಿದೆ. ಕಾಂಗ್ರೆಸ್ ನಾಯಕರು ಯಾವ ರೀತಿ ಪ್ರತಿ ದಿವಸ ಆಪರೇಷನ್ ಸಿಂಧೂರ ಸಾಕ್ಷ್ಯ ಕೇಳ್ತಾ ಇದ್ದಾರೋ ಕೆಲವು ನಾಯಕರು, ಅದಕ್ಕೆ ಪುಷ್ಟಿ ಎನ್ನುವಂಥ ದಿನಕ್ಕೊಂದು ವಿಡಿಯೋಗಳು ಆಪರೇಷನ್ ಸಿಂಧೂರದ ಲಭ್ಯವಾಗ್ತಿರೋದ್ರಿಂದ ಕಾಂಗ್ರೆಸ್ ನಾಯಕರ ಬಾಯಿ ಮುಚ್ಚಿಸುವ ಬದಲು ಇನ್ನಷ್ಟು ಕಾಂಗ್ರೆಸ್ ನಾಯಕರು ಕೆಸರೆರಚಾಟದಲ್ಲಿ ಪರಸ್ಪರ ಕೆಸರೆರಚಾಟ ಹಾಗೂ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದ್ರಲ್ಲಿ ನಿರತರಾಗಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಹೊಸ ಸೇರ್ಪಡೆ ಇತ್ತಲಾಗೆ ಅವರೂ ಕೂಡ ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದು ಅವರ ಇಷ್ಟು ಹಿರಿಯ ರಾಜಕಾರಣಿಯಾದರೂ ಸರಿಯೇ ಎನ್ನುವುದು ಜನತೆಯ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಇದುವರೆಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ವೀಕ್ಷಿಸಿ ಅಂತ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತವೆ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡು ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ. ನಿನ್ನೆ ಈ ಕೊತ್ತೂರು ಮಂಜುನಾಥ್ ಅನ್ನುವಂತಹ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಶಾಸಕರು ಆಪರೇಷನ್ ಸಿಂಧೂರ ಅನ್ನೋದು ನಡೆದೇ ಇಲ್ಲ, ಒಂದು 4 ವಿಮಾನವನ್ನು ಹಾರಿಸಿ ಬಿಟ್ಟಾಗ ಮಾಡಿ ನಾವು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ದೀವಿ ಅಂಥೇಳಿ ಕೇಂದ್ರ ಸರ್ಕಾರ ಹೇಳಿದೆ ಅನ್ನುವ ರೀತಿಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದರು. ಅದರ ವಿರುದ್ಧ BJP ನಾಯಕರು ರಾಜ್ಯದ ಹಲವಾರು ಕೆಲವು ಕಡೆ ದೂರು ದಾಖಲಿಸಲಿಕ್ಕೆ ಹೊರಟಿದ್ದಾರೆ. ಕೆಲವು ಕಡೆ ದಾಖಲಾಗಿದೆ ಅನಿಸುತ್ತೆ ದೂರು. ನಾನೇನು ಹೇಳ್ತೇನೆ ಅಂತಂದರೆ, ರಾಜ್ಯ ಸರ್ಕಾರದ ಆಡಳಿತವೇ ಕಾಂಗ್ರೆಸ್ ಆಡಳಿತವೇ ಇರುವಾಗ ತನ್ನ ಸರ್ಕಾರ ಶಾಸಕರು ಏನೇ ಹೇಳಿಕೆ ಕೊಟ್ಟರು ಅವ್ರ ವಿರುದ್ಧ ಏನೂ ಕ್ರಮ ಆಗೋದಿಲ್ಲ. ಆಮೇಲೆ ಅವರಿಗೆ ಒಂದು ಸ್ವಲ್ಪನೂ ನಮ್ಮ ರೀತಿ ಸಾಮಾನ್ಯ ಜನ, ಮಧ್ಯಮ ವರ್ಗದ ಸ್ವಾಭಿಮಾನ ಜನರ ರೀತಿ ಮಾನ ಮರ್ಯಾದೆ ಅಂತೂ ಇರೋದಿಲ್ಲ ಅಂತ ನನಗನ್ಸತ್ತೆ. ಯಾಕೆಂತಂದರೆ ನಮ್ಮ ಜೀವನದಲ್ಲಿ ನಾವು ಪೊಲೀಸ್ ಕೇಸು, ಪೊಲೀಸ್ ಮೆಟ್ಲು ಹತ್ತೋದು ಅಷ್ಟೇ, ಸಾರಿ ಸ್ಟೇಷನ್ ಮೆಟ್ಲು ಹತ್ತೋದು ಇವೆಲ್ಲ ನಮಗೆ ಒಂದು ರೀತಿ ಸುಸೈಡಿಗೆ ಸಮ. ಆದರೆ ಇಂತಹ ಕೊತ್ವಾಲ್ ಮಂಜುನಾಥ ಅಂತಹ ರಾಜಕಾರಣಿಗಳು, ಅವರದೇ ಪಕ್ಷದ ರಾಮಲಿಂಗಾರೆಡ್ಡಿ ಅವರು ಬಿಡಿ, ರಾಮಲಿಂಗಾರೆಡ್ಡಿ ಅವರು ಇವತ್ತೇನೋ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಮೊದಲಿಂದ ಆಪರೇಷನ್ ಸಿಂಧೂರದ ಕುರಿತು ಅಪಸ್ವರ ಎತ್ತಿರುವಂತಹ ಕೇಂದ್ರ ಸರ್ಕಾರದ ವಿರುದ್ಧ ಚಿತ್ರವಿಚಿತ್ರ ಹೇಳಿಕೆ ನೀಡುತ್ತಿರುವಂತಹ ಸಂತೋಷ್ ಲಾಡ್ ಅವರು, ದಿನೇಶ್ ಗುಂಡೂರಾವ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಇಂಥವರಿಗೆಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಇವ್ರ ವಿರುದ್ಧ FIR ದಾಖಲಾದ್ರೇನು, ದೂರು ದಾಖಲಾದ್ರೇನು, ದೂರು ದಾಖಲಾದ ಮೇಲೆ FIR ಆಗಿ ಇವರು ಜೈಲಿಗಂತೂ ಹಾಕೋದಿಲ್ಲ ಅಂತ ಗೊತ್ತಿದೆ. ಯಾಕಂದರೆ ತಮ್ಮದೇ ಸರ್ಕಾರ ಇದೆ. ಈಗ ಹೆಂಗಾಗಿದೆ ಅಂತಂದರೆ ರಾಜಕಾರಣಿಗಳಿಗೆ ಅವ್ರಿಗೆ ಯಾವುದೇ ಸರ್ಕಾರ ಇದ್ದರೂ ಏನೇ ಹೇಳಿಕೆ ಕೊಟ್ಟರು ನಾವು ಪಾರಾಗ್ಬಿಡ್ತೀವಿ ಅನ್ನುವಂತಹ ವ್ಯವಸ್ಥೆ ಹಾಗೂ ಅವರ ಹುಂಬ ಧೈರ್ಯ ಬಂದಿದ್ದರಿಂದನೇ ಅವರು ಈ ರೀತಿ ಪ್ರತಿ ದಿವಸ ಹೇಳಿಕೆ ಕೊಡ್ತಾ ಇದ್ದಾರೆ ರಾಜಕಾರಣಿಗಳು. ಹೀಗಾಗಿ ಅವರಿಗೆ ದೂರು ದಾಖಲಿಸೋದು ಇವೆಲ್ಲ ಏನೂ ಅವರಿಗೆ ತಕ್ಕ ಶಾಸ್ತಿ ಅಲ್ಲವೇ ಅಲ್ಲ. ನನ್ನ ಲೆಕ್ಕ ಪ್ರಕಾರ ಈ ಭ್ರಷ್ಟಾಚಾರ ನಿಗ್ರಹ ಭಾಗವಾಗಿ ಇಡೀ ದೇಶಾದ್ಯಂತ ಹೆಂಗೆ CBI, ED ಈ ರೀತಿ ತನಿಖಾ ಸಂಸ್ಥೆಗಳಿದ್ದಾವೆ, ದೇಶದ್ರೋಹಿ ಹೇಳಿಕೆಗಳನ್ನು ಕೊಟ್ಟಾಗ ಅಂತಹ ತನಿಖಾ ಸಂಸ್ಥೆಗಳನ್ನು ಗಣಗಳು ಇವರನ್ನು ವಿಚಾರಣೆಗೊಳಪಡಿಸಿ ಸಂದರ್ಭ ಬಂದರೆ ಪ್ರೂವ್ ಆದರೆ ಇವರನ್ನು ಅರೆಸ್ಟ್ ಮಾಡಿದಾಗ ಇಂತಹ ಹೇಳಿಕೆ ನೀಡುವವರ ಒಂದು ಕಾರ್ಯಕ್ಕೆ, ಕೆಲಸಕ್ಕೆ ಕಡಿವಾಣ ಬೀಳ್ಬೋದು ಅಂತ ನನಗನ್ಸುತ್ತೆ. ಆದರೆ ಇದನ್ನು ಮಾಡ್ತಾರ ಕೇಂದ್ರ ಸರ್ಕಾರದವ್ರು ಮಾಡಬೇಕು. ಯಾಕಂದರೆ ರಾಜ್ಯ ಸರ್ಕಾರದವಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅದೇ ನಾವು ಹೇಳ್ದಂಗೆ ನಮ್ಮದೇ ನಾಯಕರು ಬಿಟ್ಟು ಅರೆಸ್ಟೇ ಮಾಡೋದಿಲ್ಲ. ಮೊದಲನೇದಾಗಿ ಕೇಸ್ ಹಾಕ್ರೂ ಇವರು ಕೋರ್ಟಿಗೆ ಹೋಗಿ ಜಾಮೀನು ತೊಗೊಂಡು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ಇರ್ತಾರೆ. ಹೀಗಾಗಿ ಏನೂ ಫರಕ್ ಬೀಳೋದಿಲ್ಲ. ಇನ್ನಷ್ಟು ಹೇಳಿಕೆಗಳು ಹೆಚ್ಚಾಗ್ತಾ ಹೊರತು, ನೋಡಿ ಇದೆಲ್ಲ ನಮ್ಮ BJPಯವರು ನಮ್ಗೆ ಒಳಗೆ ಹಾಕಿಸಿ ನಮಗೆ ಶಿಕ್ಷೆ ಮಾಡಬೇಕು, ಶಿಕ್ಷೆ ಕೊಡಿಸ್ಬೇಕು, ನಮ್ಮ ಹೆಸರು ಹಾಳು ಮಾಡಬೇಕು, ನಮ್ಮ ಕಾಂಗ್ರೆಸ್ ಸರ್ಕಾರದ ಹೆಸರನ್ನು ಹಾಳು ಮಾಡಿ ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಸುವಂಗೆ ಮಾಡ್ಬೇಕಂತ BJP ನಾಯಕರು ಹೊರಟಿದ್ರು, ಆಗಲಿಲ್ಲ ಅಂತೇಳಿ ಆವಾಗ ಮತ್ತೊಂದಷ್ಟು ಟೀಕೆಗಳು ಹೆಚ್ಚಾಗ್ತಾ ಹೊರತು ಏನೂ ಕಡಿಮೆ ಆಗೋದಿಲ್ಲ. ಇದು ಒಂದು ಭಾಗ ಆಯಿತು. ಇನ್ನೊಂದು ಭಾಗ ಅಂತಂದರೆ 2014ರಲ್ಲಿ ನರೇಂದ್ರ ಮೋದಿಯವರು ಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿ ಪ್ರಧಾನಿಗಳಾದಾಗ 10 ವರ್ಷದ ನಂತರ BJP ಮೊದಲ ಬಾರಿಗೆ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿತ್ತು, ಎಲ್ಲರಿಗೂ ಗೊತ್ತಿದೆ 2014ರ ಲೋಕಸಭಾ ಚುನಾವಣೆಯಲ್ಲಿ. ಆವಾಗ ಒಂದು ಮಾತು ಹೇಳಿದರು, ಅಚ್ಚೇ ದಿನ ಹೆಂಗೆ ಅಂತೇಳಿ. ನಾವು ಅವರು ಬೆಲೆ ಏರಿಕೆ ಎಲ್ಲ ಮಾಡಿದಾಗೆಲ್ಲ ಅಚ್ಚೇ ದಿನ, ಇದು ಅಚ್ಚೇ ದಿನ ಅಂತ ಪ್ರಶ್ನೆ ಮಾಡಿ ಜನ ಎಲ್ಲ ಕೇಳಿದ್ವಿ. ನಮ್ಮಂತಹ ಸಾಮಾನ್ಯ ಜನರು ಭಾಳಷ್ಟು ಪ್ರಶ್ನೆಗಳನ್ನು ಮಾಡಿದ್ವಿ. ಆದರೆ ನನಗೆ ಈಗ ಒಂದು ಆಶಾಭಾವನೆ ಹುಟ್ಟಿದೆ. ಏನು ಅಂತಂದರೆ, ಈಗ ದೇಶದ ಭದ್ರತೆ ವಿಷಯದಲ್ಲಿ ಅಚ್ಚೇ ದಿನ್ ಆಯಂಗೆ ಅನ್ನುವಂತಹ ಕನಸು ನನಸಾಗ್ತಾ ಇದೆ ಅನ್ನೋ ಅಂತ ಅನಿಸ್ತಾ ಇದೆ. ಯಾಕೆಂತಂದರೆ ಇದಕ್ಕೆ ಎರಡು ಪ್ರಮುಖ ಕಾರಣ. ಮೊದಲನೇದಾಗಿ, ಬಾಹ್ಯ ಶತ್ರುವಾದಂತಹ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಆಗ್ತಾ ಇದೆ, ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರವನ್ನು ಕೇಂದ್ರ ಸರ್ಕಾರ ಹಾಗೂ ಸೇನೆ ಕೊಡ್ತಾ ಇದೆ. ಎರಡನೇದಾಗಿ, ಪಾರ್ಟಿಷನ್ ಸಮಯದಲ್ಲಿ ಭಾರತದಲ್ಲೇ ಉಳಿದುಕೊಂಡಂತಹ ಪಾಕಿಸ್ತಾನ ನಾಗರಿಕರು ಒಂದಷ್ಟು ಮಂದಿ, ಎಷ್ಟೋ 5 ಲಕ್ಷ ಎಷ್ಟೋ ಇದ್ದಾರಂತೆ. ಅವರೆಲ್ಲ ಇಲ್ಲಿ ಮದುವೆ ಆಗಿ ಇಲ್ಲೇ ಪೌರತ್ವ ಪಡೆದುಕೊಂಡು ಇಲ್ಲೇ ಓಟ್ ಹಾಕಿ, ಸಾರಿ ಪೌರತ್ವ ಪಡೆದುಕೊಂಡಿಲ್ಲ, ಓಟ್ ಹಾಕಿ ಇಲ್ಲಿ ಸೌಲಭ್ಯಗಳನ್ನು ತಿಳಿದುಕೊಂಡು ನಮ್ಮ ರಾಜ್ಯ ಕೇಂದ್ರ ಕೊಡುತ್ತೆ. ರೇಷನ್ ಕಾರ್ಡ್ ಆಯಿತು, ವೋಟರ್ ID ಆಯಿತು, ಎಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸೌಲಭ್ಯಗಳನ್ನು ಬಿಡದೆ ತೆಗೆದುಕೊಂಡು ದೇಶದ್ರೋಹಿ ಕಾರ್ಯದಲ್ಲಿ ನಿರತರಾಗಿರ್ತಿದ್ರು ಅನ್ನೋದಕ್ಕೆ ಅನುಮಾನನೇ ಇಲ್ಲ. ಯಾಕೆ ಅಂತಂದರೆ ಭಾರತದಲ್ಲಿ ಇರುವಂತಹ ಹಲವಾರು ಪಾಕಿಸ್ತಾನ ಪ್ರೇಮಿಗಳನ್ನು ನಾವು ಆವಾಗ ಆವಾಗ ನೋಡ್ತಾನೆ ಇರ್ತೀವಿ, ಕೇಳ್ತಾ ಇರ್ತೀವಿ. ಹೀಗಾಗಿ ಪಾಕಿಸ್ತಾನದ ಪೌರತ್ವವನ್ನು ಹೊಂದಿ ಭಾರತದಲ್ಲಿ ನೆಲೆಸಿರುವಂಥ ಪಾಕಿಗಳು ದೇಶ ವಿರೋಧಿ ಚಟುವಟಿಕೆ ಮಾಡದೇ ಇರ್ತಾರ? ಸಾಧ್ಯನೇ ಇಲ್ಲ. ಅದಕ್ಕಾಗಿ ಅವರ ವಿರುದ್ಧ ಕಠಿಣ ಕ್ರಮಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿರುವುದು ಭಾರೀ ಸ್ವಾಗತಾರ್ಹ ಹಾಗೂ ಒಳ್ಳೆಯ ಬೆಳವಣಿಗೆ. ಇದಕ್ಕೆ ಇನ್ನೊಂದು ಸಂತಸದ ವಿಷಯ ಅಂತಂದರೆ, ಒಂದಷ್ಟು ಮಂದಿ ನ್ಯಾಯಾಲಯಕ್ಕೆ ಹೋಗಿದ್ದರು ಇದನ್ನು ಪ್ರಶ್ನಿಸಿ. ಆದರೆ ದೇಶದ ರಕ್ಷಣೆ ವಿಷಯದಲ್ಲಿ ತಾನು ಮಧ್ಯಪ್ರವೇಶಿಸುವುದಿಲ್ಲ ಹಾಗೂ ಇಲ್ಲಿ ಬರಲೇಬೇಡ್ರಿ ಅಂತೇಳಿ ನ್ಯಾಯಾಲಯ ಖಂಡಿತವಾಗಿ ಅವ್ರಿಗೆ ಹೇಳಿದೆ ಹಾಗೂ ಖಡಾ ತುಂಡಾಗಿ ಅವ್ರಿಗೆ ಹೇಳಿ ವಾಪಸ್ ಕಳಿಸಿದ್ದು ಭಾರೀ ಸಂತೋಷ ಉಂಟು ಮಾಡಿದೆ. ಇಷ್ಟು ದಿವಸ ಇತ್ತು ಕೇಂದ್ರ ಸರ್ಕಾರ ಈ for example Waqf bill JPC ರಚಿಸಿತ್ತು. ಅದಾಗಿ ಎಷ್ಟೋ ಟೈಮ್ ತಗೊಂಡು ವಕ್ಫ್ ಬಿಲ್ ಇನ್ನೇನು ಮಂಡನೆ ಆದ ಅದರ ಒಳಗಿಂದ ಪರಾಮರ್ಶೆಗಳನ್ನು ಎಲ್ಲ ಏನೇನು ಅದರದ್ದು ಸೈಡ್ ಎಫೆಕ್ಟ್ಗಳಿವೆ, ಅದರಿಂದ ಏನು ತೊಂದರೆ ಆಗ್ತಾಯಿದೆ ಸಾಮಾನ್ಯ ಜನರಿಗೆ ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಿ ಸಾಕಷ್ಟು ಸ್ಟಡಿ ಮಾಡಿ JPC ಕಮಿಟಿಯನ್ನು ರಚಿಸಿದ ನಂತರ ಸ್ಟಡಿ ಮಾಡಿದ ನಂತರ ವಕ್ಫ್ ಬಿಲ್ ಮಂಡನೆ ಆದಾಗ ತರಾತುರಿಯಲ್ಲಿ ಈ ವಿರೋಧ ಪಕ್ಷಗಳು ನ್ಯಾಯಾಲಯಕ್ಕೆ ಹೋಗಿ ಅದಕ್ಕೆ ತಡೆಯಾಜ್ಞೆ ಕೊಡಿ ತಿದ್ದುಪಡಿಗೆ ಅಂಥೇಳಿ ನ್ಯಾಯಾಲಯಕ್ಕೆ ಮೊರೆ ಇಟ್ಟಿದ್ದು. ಆದರೆ ನಮ್ಮ ಅದೃಷ್ಟ ಅಂತಂದರೆ ನ್ಯಾಯಾಲಯ ತಡೆ ಆಜ್ಞೆ ಕೊಡಲಿಕ್ಕೆ ಹಿಂದೇಟು ಹಾಕಿ ವಿಚಾರಣೆಯನ್ನು ಮುಂದಿನ ಅವಧಿಗೆ ಕಾಯ್ದಿರಿಸಿದೆ. ಹೀಗಾಗಿ ಸ್ವಲ್ಪ 50-50 ಅನ್ಬೋದು. ಇತ್ಲಾಗ ಪೂರ್ತಿ ಅದರ ವಿರೋಧಿಗಳಿಗೆ ಮೇಲುಗೈನೂ ಆಗಿಲ್ಲ, ವಕ್ಫ್ ತಿದ್ದುಪಡಿ ತಂದಂತಹ ಕೇಂದ್ರಕ್ಕೂ ಮೇಲುಗೈ ಆಗಿಲ್ಲ, ಹಿನ್ನಡೆನೂ ಆಗಲಿಲ್ಲ. ಹೀಗಾಗಿ ಈ ರೀತಿ ನ್ಯಾಯಾಲಯ ಪಾಕಿಸ್ತಾನ ನಾಗರಿಕರನ್ನು ಹೊರಗೆ ಹಾಕುವ ವಿಷಯದಲ್ಲಿ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದ್ದು ಮಾತ್ರ ಭಾರೀ ಅವರಿಗೆ ಅಪಾಯ, ವಾಪಸ್ ಹೋಗೋದು ಗ್ಯಾರಂಟಿ ಅನ್ನುವ ಸಂದೇಶವನ್ನು ರವಾನಿಸಿದ್ದಂತೂ ಸುಳ್ಳಲ್ಲ. ಅಂದರೆ ಆವಾಗ ಮೋದಿಯವರು ಅಚ್ಚೆ ದಿನ ಹೆಂಗೆ ಅಂತ ಹೇಳಿದ್ದು ಈ ವಿಷಯದಲ್ಲಾರು, ಭದ್ರತೆ ವಿಷಯದಲ್ಲಾರು ಈಡೇರಲಿ ಅಂತ ನನಗೆ ಅನಿಸ್ತಾ ಇದೆ. ಅಲ್ಲದೆ ಒಳಗಿರೋರಿಗೆ ಸರಿಯಾಗಿ ಉದ್ಯೋಗ ಸಿಗ್ತಾ ಇಲ್ಲ, ಬಡತನ ಕಾಡ್ತಾ ಇದೆ, ಹಲವಾರು ಬಡ ಜನರಿದ್ದಾರೆ, ಹಿಂದುಳಿದ ವರ್ಗಗಳಿವೆ, ಜನಸಂಖ್ಯೆ ಮಿತಿ ಮೀರಿದೆ. ಅಂಥದ್ರಲ್ಲಿ ಪಾಕ್ ಬಾಂಗ್ಲಾ ಪ್ರಜೆಗಳು ಭಾರತದಲ್ಲಿ ವಾಸಿಸಿ ಇಲ್ಲಿದೆಲ್ಲ ಸೌಲಭ್ಯವನ್ನು ಆ್ಯಕ್ಚುಲಿ ನಮ್ಮ ಸೌಲಭ್ಯಗಳನ್ನು ಅವ್ರು ಕಸ್ಕೊಂಡಂಗೆ ಅಂತ ನನಗನ್ಸುತ್ತೆ. ಅಲ್ಲದೆ ನಾಗರಿಕತ್ವವನ್ನು ತಮ್ಮ ದೇಶದನ್ನೇ ಇಟ್ಟುಕೊಂಡು ಇಲ್ಲಿ ವಾಸಿಸುವ ನೈತಿಕತೆಯೂ ಅನಿಸೋದಿಲ್ಲ ಅದು. ಹಾಗೂ ಅದು ಒಂದು ರೀತಿ ಅಪರಾಧ ಅಂತ ಅನಿಸುತ್ತೆ. ಅಪರಾಧನೇ ಅಲ್ವಾ ಈಗ ಅಲ್ಲಿ ಪೌರತ್ವ ಇಟ್ಕೊಂಡು ಭಾರತದಲ್ಲಿ ವಾಸಿಸುವಂಥದ್ದೇನಿದೆ. ಹೀಗಾಗಿ ಇದ್ರ ಒಟ್ಟಿಗೆ ಬಾಂಗ್ಲಾದೇಶದ ನಾಗರಿಕರನ್ನು ಅಕ್ರಮ ಬಾಂಗ್ಲಾ ವಲಸಿಗರನ್ನು ಹೊರಗೆ ದಬ್ತಾ ಇರೋದು ಅದು ಒಳ್ಳೆಯ ಒಂದು ಕೇಂದ್ರ ಸರ್ಕಾರದ ಕಾರ್ಯವೇ ಅಂತ ಹೇಳ್ಬೋದು. ಯಾವಾಗ ಒಳಗಿನ ಶತ್ರುಗಳು ಹೊರಗಿನಿಂದ ಬಂದು ಇಲ್ಲಿದ್ದು ಇಲ್ಲಿ ಸರಿಯಾಗಿರುವಂಥ ಜನರನ್ನು ದುರುಪಯೋಗ, ಅವರ ಮನಸ್ಸನ್ನು ಕೆಡಿಸಿ ಅಶಾಂತಿಯನ್ನು ಕದಡಿಸಲಿಕ್ಕೆ ಅನುಕೂಲ ಹಾಗೂ ಸಂಚು ರೂಪಿಸ್ತವೆ, ಅಂತಹ ಶಕ್ತಿಗಳನ್ನು ಮೊದಲು ಹೊರಗೆ ಹಾಕಬೇಕಾಗಿದೆ ಭಾರತದಿಂದ. ಆವಾಗ ಪಹಲ್ಗಾಮ್ ದಾಳಿಯಂತಹ ದಾಳಿ, ಅಟ್ಯಾಕ್, ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ನಡೆಸುವಂಥ ಹತ್ಯೆಗಳು ಕಡಿಮೆ ಆಗ್ಬೋದೇನೋ. ಒಂದು 99% ಕಡಿಮೆ ಆದರೆ ಎಷ್ಟೋ ನಮ್ಮ ಭಾರತದ ಒಳಿತಿಗೆ ಒಂದು ಮುನ್ನುಡಿ ಬರೆಯುತ್ತೆ ಅಂತ ನನಗನ್ಸುತ್ತೆ. ಇದೇನೋ ಕಾರ್ಯರೂಪಕ್ಕೆ ತಂದರು, ಆದರೆ ಇದು ಸುಸೂತ್ರವಾಗಿ ಕೊನೆಗೊಳ್ಳಲಿ. ಈ ಪಾಕ್ ಬಾಂಗ್ಲಾ ನಾಗರಿಕರನ್ನು 100% ಹೊರಗಟ್ಟುವ ಕಾರ್ಯ ಸಫಲವಾಗಲಿ ಅಂತ ನಾನು ಈ ಸಮಯದಲ್ಲಿ ಆಶಿಸ್ತೇನೆ. ಏನೇ ಆದರೂ ಆಪರೇಷನ್ ಸಿಂಧೂರದ ವಿರುದ್ಧ ಏನು ಹೇಳಿಕೆ ಕೊಡ್ತಾ ಇದ್ದಾರೆ ರಾಜಕೀಯ ವ್ಯಕ್ತಿಗಳು ಕರ್ನಾಟಕದಲ್ಲಿ ಎಲ್ಲೇ ಮೀರ್ತಾ ಇದೆ. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಆ ರೀತಿ ಸುದ್ದಿ ಆಗ್ತಾ ಇರೋದು ನಮ್ಮ ದುರಂತ, ನಮ್ಮ ಪಾಲಿಗೆ ದುರದೃಷ್ಟ ಅಂತ ಹೇಳ್ಬೋದು. ಇದು ಒಂದು ಪ್ರಜಾಪ್ರಭುತ್ವ ದುರಂತ ಅಂತ ಹೇಳ್ಬೋದು. ಪ್ರಜಾಪ್ರಭುತ್ವದಲ್ಲಿ ಎಂತೆಂಥ ನಾಯಕರಿರ್ತಾರೆ, ಎಂತೆಂಥ ರಾಜಕಾರಣಿಗಳನ್ನು ನಾವು ಸಹಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗೆ ಮತದಾರರು ಬಂದಂತ ಕಾಣ್ತಾ ಇದೆ. ಚೀತು ಅಂತ ಉಗಿಯೋ ಮೊದಲು ರಾಜಕಾರಣಿಗಳು ಇಂಥ ಹೇಳಿಕೆಯನ್ನು ಕಾಂಗ್ರೆಸ್ ನಾಯಕರು, ಅದರಲ್ಲೂ ವಿಶೇಷವಾಗಿ ದೇಶದ ಭದ್ರತೆ ವಿಷಯದಲ್ಲಿ ಕೊಡೋದನ್ನು ನಿಲ್ಲಿಸಿದರೆ ತುಂಬ ಉಪಕಾರವಾಗುತ್ತೆ ಅಂತ ನನಗನ್ಸುತ್ತೆ. ಸ್ನೇಹಿತರೆ, ಬಾಯಿ ತಪ್ಪಿನಿಂದ ಏನಾದ್ರು ತಪ್ಪಾದರೆ ಕ್ಷಮೆಯಲ್ಲಿ. ಇನ್ನೊಂದು ವಿಡಿಯೋದೊಂದಿಗೆ ಸದ್ಯದಲ್ಲೇ ಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಬಾಯ್ ಸ್ನೇಹಿತರೆ.